ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತು ನಾವು ಬಿ ಪಾನಿಪುರಿ ದುಕಾನ್ ತೆಗ್ದೀವಿ. ಈಗ ಬರ್ರಿ ದುಕಾನ್ ಬಲ್ಲೇ ಕೂತೀನಿ ನೋಡ್ರಿ. ಇದು ನೋಡ್ಬೋದು, ಇದು ದುಕಾನ್ ಅದ. ಏನು ಸಿಂಪಲ್ ಆಗಿ ದುಕಾನ್ದಾಗ ತೆರೆದಿವ್ರಿ. ಅಂದ್ರೆ ಸಿಟಿ ಅದ, ಇಲ್ಲಿ ಮಗ್ಲಾಗ ಸಾಲಿ ಅದ. ಸಾಲಿ ಮಗ್ಲಾಗೆ ನಾವು ಬಿ ಪಾನಿಪುರಿ ದುಕಾನ್ ತೆಗ್ದೀವಿ. ಇಲ್ಲಿ ನೋಡ್ಬೋದು, ಹಿಂದ ಒಂದು ಹೋಟೆಲ್ನು ಅದ. ಹೋಟೆಲ್ ಮುಂದೆ ನಾವು ಪಾನಿಪುರಿ ಶಾಪ್ ತೆಗ್ದಿದ್ದೇವೆ. ಬರ್ರಿ ನೋಡ್ಬೋದು, ಇದು ಹಿಂದಿಂದ ಅದ ರೀ, ಈ ತರ ಕಾಣಿಸ್ತದ. ಏನ್ ನೋಡ್ಬೋದು, ಹೆಸರುನು ಹಾಕಿದೆವು. ಇಲ್ಲಿ ನಂಬಲ್ಲಿ ಏನೇನು ಸಿಗ್ತದ ಅಂದ್ರ ಸಮೋಸ ಮತ್ತ ಕುದಿಸಿದ ತತ್ತಿ ಮತ್ತ ಪಾನಿಪುರಿ, ದಹಿಪುರಿ, ಶೇವ್ಪುರಿ, ಇವು ಏನೇನು ಅದಲ್ರಿ ಎಲ್ಲ ಐಟಮ್ಸ್ ಸಿಗ್ತಾವ. ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಛತ್ರಿ ಗಿತ್ರಿ ಎಲ್ಲ ಹಚ್ಚಿದೆ ಸಿಂಪಲ್ದಾಗ. ಫೋನ್ ಪೇ, ಗೂಗಲ್ ಪೇ ಎಲ್ಲ ಅದ. ನೋಡ್ಬೋದು ಈ ತರ ಅಂದ್ರ ಬಿಸಿ ಬಿಸಿ ರಗಡ ಪುರಿ ಗಿರಡ ಪುರಿ ಎಲ್ಲ ಸಿಗ್ತದೆ ನಂಬಲ್ಲಿ. ಇಲ್ಲಿ ನೋಡ್ಬೋದು, ಈ ಸಿಸ್ಟಮ್ದಾಗ ಮಾಡಿದೇವ್ರಿ. ಅಂದ್ರೆ ಸಿಂಪಲ್ದಾಗ ಪಾನಿಪುರಿ ಶಾಪ್ ತೆಗ್ದಿದ್ದೆವು. ನಾ ನೋಡ್ಬೇಕಂದ್ರ ಭಾಳ ಸಿಂಪಲ್ ಅಂತಾನೆ ಸಿಂಪಲ್ ಹೇಳ್ಬೋದ್ರಿ. ಇಷ್ಟು ಈ ತರ ಅಂದ್ರ ಇಲ್ಲಿ ಏನ್ ಸಾಲಿ ಅದ ನೋಡ್ರಿ, ಈ ಸಾಲಿ ಬಲ್ಲೆ ಅಂದ್ರ ಸಾಲಿ ಹುಡುಗರೆಲ್ಲ ಬರ್ತಾರ ಅನ್ನೋದು ಒಂದು ನಂಬಿಕೆ ಮ್ಯಾಗ ಇದು ಮಾಡಿದ. ಇಲ್ಲಿ ನೋಡ್ಬೋದು, ಈ ತರ ಸಾಲಿ ಅದ ಮತ್ತ ಇಲ್ಲಿ ಹೋಟೆಲ್ ಅದ. ಇದು ಹಿಂದ ಇದು ರೋಡ್ ಅದ ರೀ. ಹಂಗೆ ಗಾಡಿಗಳು ಹೋಗ್ತಿರ್ತಾವ ಬರ್ತಿರ್ತಾವ. ಗ್ಯಾಸ್ ಇಲ್ಲಿ ನೋಡ್ಬೋದು, ಎಲ್ಲಾ ಐಟಮ್ಸ್ ಅವ. ಅಂದ್ರ ಇಲ್ಲಿ ನೋಡ್ಬೋದು, ಪಾನಿಪುರಿ ನೀರ್ನ ನಿಮ್ಗೆ ತೋರಿಸ್ತೀನಿ ಹೆಂಗಾಗ್ಯದ ನೋಡ್ಬೋದು. ಇಲ್ಲಿ ಹಸ ಹಸಿರು ನೀರ್ ಅದ ಪಾನಿಪುರಿದು ಮತ್ತ ಫ್ರೆಶ್ ಆಗಿ ಪಾನಿಪುರಿ ಅವ ಇಲ್ಲಿ. ಅಂದ್ರ ಎಲ್ಲಾ ಕ್ಲೀನ್ ಮೇಂಟೈನ್ ಮಾಡ್ತಿದಾರೆ. ಅಂದ್ರೆ ಎಲ್ಲಾ ಮುಚ್ಚಿಡ್ತೀವಿ, ಯಾಕಂದ್ರೆ ರೋಡ್ ಸೈಡ್ ಅದ, ಧೂಳ್ ಐತ್ ಬರ್ತದ ಅಂದೆಲ್ಲ ಪ್ಯಾಕ್ ಮಾಡಿ ಇಡ್ತೇವ್ರಿ. ಇಷ್ಟೆಲ್ಲ ಐಟಮ್ಸ್ ಅದ. ಮತ್ತೆ ಭೇಳ್ನು ಅದ ನಂಬಲ್ಲಿ. ಇಲ್ಲಿ ನೋಡ್ಬೋದು, ಗಾಡಿನೂ ಅದ ರೀ, ಪೊಲೀಸ್ ಗಾಡಿನೂ ಅದ. ದುಕಾನ್ ಚಾಲು ಮಾಡಿ ಭಾಳ ತಗೈತ್ರಿ, ಒಂದು ಕಸ್ಟಮರ್ ಬಂದಿಲ್ಲ. ಅದಕ್ಕೆ ಈಗ ಚಾ ಕುಡ್ಕೋತ ಕೂತೀವಿ ನೋಡ್ರಿ. ಸ್ವಲ್ಪ ಚಾ ಕುಡ್ದ ಬಳಿಕ ಮೈಂಡ್ ಫ್ರೆಶ್ ಆತಂದ್ ಚಾ ಕುಡ್ಲಿತ್ತದ. ಬರ್ರಿ ಚಾ ಕುಡಿಯಮ್ ಎಲ್ಲರೂ. ನೋಡ್ಬೋದು ಈಗ ಹಂಗೆ ನೋಡ್ತಿದ್ರಿ ಯಾವ ಗಿರಾಕಿ ಬರ್ತಾವ ಅನ್ನೋದು. ಗಿರಾಕಿ ಯಾವ ಬಿ ಬರ್ಲಾಗ್ಯಾವ. ನೋಡಮ್ರಿ. ನಮ್ಮ ಅಣ್ಣನೇನ ಈಗ ಅವನೇ ಪಾನಿಪುರಿ ಬೇಡ್ತಾನ, ಅವನೀಗ ಟೇಸ್ಟ್ ಮಾಡ್ಕೊಡಮ್ರಿ ಪಾನಿಪುರಿ. ಯಾಕಂದ್ರ ಈಗ ತೆಗ್ದು ಒಂದ್ 8 ದಿವಸ ಆಯ್ತು. ನೋಡ್ಬೋದು, ಕಾರ್ ತಗೊಂಡ್ ನಿಂತಾನ.
ಪಾನಿಪುರಿ ಬಾರ ಮೊನ್ನೆ.
ಅಂದ್ರೆ ಸ್ಟಾರ್ಟ್ ಮಾಡಿ 8 ದಿವಸ ಐತ್ರಿ. ಅಂದ್ರೆ ನಾ ಜಾಸ್ತಿ ಹಿಂಗೆ ಡೈರೆಕ್ಟ್ ಒಂದು ಸಿಂಗಲ್ ಸಿಂಗಲ್ ಹೆಂಗೆ ಕೊಡಲ್ರಿ, ಪ್ಲೇಟ್ದಾಗೆ ಡೈರೆಕ್ಟ್ ಹಾಕಿ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ನಮ್ಮ ಅಣ್ಣನ ಸಲಕ ಸ್ಪೆಷಲ್ ರಗಡ ಗಿಗಡ ಅದ ರೀ. ಹಂಗೆ ಈ ಇಬ್ರು ಬಂದು ಕಸ್ಟಮರ್ ಬಂದಿರು, ನಮ್ಮ ಅಣ್ಣೊಬ್ಬ ಮತ್ತು ಇನ್ನೊಂದು ಕಸ್ಟಮರ್ ಬಂದಿತ್ರಿ.
ಕುಮಾರಿ ಬರಕತ್ತಾರ.
ಇಬ್ಬರು ಜನಗೂ ಹಾಕಿ ಮಾಡ್ಕೊಡ್ಲಿತ್ತಿದೆ. ಇಲ್ಲಿ ನೋಡ್ರಿ, ಯಾವ ಸಿಸ್ಟಮ್ದಾಗ ಮಾಡ್ಕೊಡ್ಲಿತ್ತಿದೆ.
ಭಯ್ಯ.
ಈ ಥರ ಹಂಗೆ ಕಸ್ಟಮರ್ಗಳು ಬರ್ತಾ ಇರ್ತಾರೆ ರೀ. ಅದ್ರ ಸಲಕ ಗಿರಾಕಿ ಆತಿರ್ತದ. ಮತ್ತು ಇದು ಕಮ್ಮಿ ಬಜೆಟ್ದಾಗ ಫುಲ್ ಇನ್ಕಮ್ ಅಂತಲೇ ಹೇಳ್ಬೋದು ರೀ. ಇದು ಸಣ್ಣದಾಗಿ ನೀವು ಸ್ವಲ್ಪ ಬಜೆಟ್ದಾಗೂ ಸ್ಟಾರ್ಟ್ ಮಾಡ್ಬೋದು ಇದು. ನೋಡ್ರಿ, ಇಲ್ಲಿ ಎಲ್ಲ ಅಂದ್ರೆ ಎಲ್ಲ ಸಾಸ್ ಗೀಸ್ ಏನೇನು ಇರುತ್ತೆ ಇಲ್ರಿ, ಎಲ್ಲ ಚಲೋ ಮಸ್ತ್ ಟೇಸ್ಟ್ ಹೆಂಗಿರ್ತದ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಇಲ್ರಿ. ನೋಡ್ರಿ, ಮೊಸರು ಗಿಸರು ಹಾಕೋತೀನಿ ನೋಡ್ರಿ. ಅಂದ್ರೆ ಇದು ದಹಿ ಪುರಿ ಅವರು ಆರ್ಡರ್ ಮಾಡಿದ್ರಿ ಬೇರೆ ಕಸ್ಟಮರು, ಅದಕ್ಕೆ ದಹಿ ಪುರಿ ಮಾಡ್ಕೊಳ್ತೀವಿ ನೋಡ್ರಿ ಅವ್ರಿಗೆ. ದಹಿ ಪುರಿ ಅಂತೂ ಫಸ್ಟ್ ಕ್ಲಾಸ್ ಮಾಡುತ್ತಿದ್ರೆ, ಯಾಕಂದ್ರೆ ನೀವು ದಹಿ ಪುರಿ ಒಂದ್ಸಲ ಟೇಸ್ಟ್ ಮಾಡ್ತಾರ ಫುಲ್ ಖತರ್ನಾಕ್ ಅನಿಸ್ತದೆ ನಿಮ್ಗೆ ತಿಂದ್ರೆ. ಅಂದ್ರೆ ಆ ಥರ ಮಾಡ್ತಿದ್ದೆ ನೋಡ್ರಿ. ಇಲ್ಲಿ ಸಾಸ್ ಮತ್ತು ಮೊಸರು ಗಿಸರು ಎಲ್ಲ ಹಾಕಿದೆ, ಮತ್ತು ಸೇವ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅವು ಏನೇನು ಇರ್ತಾವಿಲ್ರಿ ಎಲ್ಲ ಹಾಕಿ ಏಕ್ದಮ್ ಕಸ್ಟಮರ್ಗೆ ಫುಲ್. ನೀವು ಎರಡು ಸಲ ಸರ್ವಿಸ್ ಕೊಡ್ತೀರ, ಎರಡು ಸಲ ನಿಂಬಲ್ಲಿ ಕಸ್ಟಮರ್ಗಳು ಬರ್ತಿರ್ತಾರೆ.
ಆಯ್ತು. ಹೆಂಗ್ ಚಲೋ ಮಾತಾಡ್ತೀರಿ. ಬುಂದಿ ಹಾಕ್ರಿ, ಬುಂದಿ ಪೈಲೆ.
ಮತ್ತು ಯಾವಾಗ ನನ್ನ ಮುಖದಾಗ ನಗು ಫೇಸ್ ಇರ್ತದೆ ರೀ, ಅದ್ರ ಸಲುವಾಗಿ ಕಸ್ಟಮರ್ ಜಾಸ್ತಿ ನನಗೆ ಅಟ್ರಾಕ್ಟ್ ಆಗ್ತಾರ. ಇಲ್ಲಿ ನೋಡ್ಬೋದು, ಈಗ ಕುಳ್ಳುತ್ತೀವಿ ನೋಡ್ರಿ.
ಮತ್ತು ಈ ಥರ ಇಷ್ಟೇ ಮಾಡಿ ನಾರ್ಮಲಾಗಿ ಕೇಳ್ತಿದ್ರು ಅವ್ರಿಗೆ ಏನೇನು ಬೇಕು ಅಂದ್ರೆ ಅವ್ರು ಇಷ್ಟದಂಗೆ ಪಾನಿಪುರಿ ಮಾಡ್ಕೊಡ್ತೀನಿ ರೀ ನಾ. ಅಂದ್ರೆ ಅವ್ರು ಏನು ಹಾಕತ್ತಾರ ಅದೇ ಹಾಕೊಡ್ತೀನಿ ರೀ ನಮ್ಮ ಅಣ್ಣ ತೊಗೊಂಡು. ಈಗ ಬರ್ರಿ, ಈಗ ಟೇಸ್ಟ್ ಮಾಡ್ತಾನೆ ಹೆಂಗೆ ನೋಡಂಬ್ರಿ, ಒಂದು ಎಕ್ಸ್ಪ್ರೆಷನ್ ಹೆಂಗೆ ಇರ್ತದೆ ಅಂದು ಟೇಸ್ಟಿಂದು. ಟೇಸ್ಟ್ ಅಂತೂ ಬೆಂಕಿ ಆಗ್ತದೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ. ನನಗೆ ಈ ಬಿಸ್ನೆಸ್ ತೆಗಿಲಿಕ್ಕೆ ಎಷ್ಟು ಖರ್ಚಾಗ್ಯದ ಏನಿಲ್ಲ ನಿಮ್ಗೆ ಇದು ಗೊತ್ತಾಗಬೇಕಾಗಿತ್ತಂದ್ರೆ, ಮತ್ತು ಈ ಥರ ಬಿಸ್ನೆಸ್ ನೀವು ಭೀ ಮಾಡ್ಬೇಕಂದ್ರೆ ಅಂದ್ರೆ ಎಷ್ಟು ಖರ್ಚಾಗ್ತದೆ ಏನಿಲ್ಲ ನಿಮ್ಗೆ ಅದೇ ಎಲ್ಲ ತಿಳ್ಕೊಳ್ಳೋದಿತ್ತಂದ್ರೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ತಳಗೆ ಕಮೆಂಟ್ದಾಗ ತಿಳಿಸ್ರಿ ಈ ಬಿಸ್ನೆಸ್ ಎಷ್ಟ್ರದಾಗ ಏನ್ರಿಲ್ಲ ಎಷ್ಟ್ರದಾಗ ಸ್ಟಾರ್ಟ್ ಮಾಡ್ಬೋದು ಮತ್ತು ಎಷ್ಟು ನಿಮ್ಗೆ ಡೈಲಿ ಇನ್ಕಮ್ ಆಗ್ತದೆ ಎಲ್ಲ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Okay, bye.